ಹೋದ ವಾರ ನಾನು ಸ್ವಾಮಿಯವ್ರಿಗೆ, ನೀನು ಇರೋದೇ ಇಲ್ಲಿ ಸತ್ಯವಾಗಿದ್ದರೆ ನನಗೆ ಯಾವ್ದಾದ್ರು ಒಂದು ಮುಖಾಂತರ ನನಗೆ ಸುಳುವು ಕೊಡು ಅಂತ ನಾನು ಕೇಳಿದ್ದೆ. ಅದೇ ರೀತಿಯಾಗಿ ಸ್ವಾಮಿ ಒಳಗಡೆನೆ ಬಂದು ಪೊರೆ ಬಿಟ್ಟು ಹೋಗಿದ್ದಾನೆ ನೋಡಿ. ಪೊರೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಪೊರೆ ಬಿಟ್ಟು ಹೋಗಿದ್ದೀನಿ. ನಾನು ಇದೀನಿ ಕಣೋ, ಬರೋಂಥ ಭಕ್ತಾದಿಗಳನ್ನ ನಾನು ಕಾಪಾಡ್ತೀನಿ, ಕೈ ಹಿಡಿದು ನಡೆಸ್ತೀನಿ ಅನ್ನೋ ರೀತಿಯಾಗಿ ಭಗವಂತ ನಮಗೆ ಒಂದು ವರವನ್ನು ಕೊಟ್ಟೋಗಿದ್ದಾರೆ. ಬಂದಿದ್ದಾರೆ, ಬಂದು ನಾನು ಇಲ್ಲಿದ್ದೀನಿ, ಬರ್ತಾ ಇರೋಂಥ ಭಕ್ತಾದಿಗಳನ್ನ ಕಷ್ಟಗಳನ್ನ ನಾನು ಹೊಡಿತಾ ಇದ್ದೀನಿ ಅಂತ ನಮ್ಗೆ ಅಪ್ಪಣೆಯನ್ನು ಕೊಟ್ಟಿದ್ದಾರೆ. ನಂಗೆ ತುಂಬ ಖುಷಿ ಆಗ್ತಾ ಇದೆ. ಇದು ಶ್ರೀ ಧನ್ವಂತರಿ ಶನೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ, ಕೆಂಕೆರೆ, ಕುಣಿಗಲ್.